ಗಣೇಶ ವಿಸರ್ಜನೆ ವೇಳೆ ಭಾರೀ ಅವಘಡ. ಶ್ರೀ ಫ್ರೆಂಡ್ಸ್ ಯುವಕರ ತಂಡದಿಂದ ಗಣಪತಿ ವಿಸರ್ಜನೆ ವೇಳೆ ದುರ್ಘಟನೆ ನಡೆದಿದೆ. ಪಟಾಕಿ ಸಿಡಿತಕ್ಕೆ ತನುಷ್ ರಾವ್ ಎಂಬ ಯುವಕ ಸಾವನ್ನಪ್ಪಿದ್ದಾನೆ. ಪಟಾಕಿ ಸ್ಫೋಟಕ್ಕೆ ಗಣೇಶ್, ಯೋಗೇಶ್, ಮುನಿರಾಜು, ಓರ್ವ ಪೊಲೀಸ್ ಪೇದೆ ಹುಸೇನ್ ಸೇರಿ ಐವರು ಗಾಯಗೊಂಡಿದ್ದಾರೆ. ಗಣೇಶ ಮೂರ್ತಿ ಇದ್ದ ವಾಹನದಲ್ಲಿ ಪಟಾಕಿ ಯುವಕರು ಇಟ್ಟಿದ್ರು. ದೊಡ್ಡಬಳ್ಳಾಪುರದ ಮುತ್ತೂರಿನಲ್ಲಿ ಈ ಘಟನೆ ಸಂಭವಿಸಿದೆ. ವಾಹನದ ಶಾಖಕ್ಕೆ ಏಕಾಏಕಿ ಪಟಾಕಿ ಸ್ಫೋಟಗೊಂಡಿದೆ. ಸದ್ಯ ಗಾಯಾಳುಗಳನ್ನ ದೊಡ್ಡಬಳ್ಳಾಪುರದ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಬೆಂಗಳೂರು ಗ್ರಾಮಾಂತರ DC Basavaraj, SP CK Baba ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಆಯೋಜಕರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಸ್ಪಿ ಸಿಕೆ ಬಾಬಾ ಹೇಳಿಕೆಯನ್ನು ನೀಡಿದ್ದಾರೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ.
ಸೈಲೆನ್ಸರ್ದು ಇಫೆಕ್ಟು ಮತ್ತು ಅಕ್ಕಪಕ್ಕ ಏನು ಕ್ರ್ಯಾಕರ್ಸ್ ಹಾಕಿದ್ರೆ ಅಲ್ಲಿದು ಆಗಿಬಿಟ್ಟು ಇವ್ರದ್ದು ಈ ಸಡನ್ ಆಗಿ ಬ್ಯಾಗಲ್ಲಿರುವಂಥ ಕ್ರ್ಯಾಕರ್ಸು ಬರ್ಸ್ಟ್ ಆಗಕ್ಕೆ ಶುರು ಆಗಿದ್ದಾವೆ. ಅದರೊಳಗಡೆ ರಾಕೆಟ್ಸು ಇವೆಲ್ಲ ಇತ್ತು. ಅದರಲ್ಲಿ ಆ ರಾಕೆಟ್ಸು ಬೇರೆ ಬೇರೆ ಕಡೆ ಮೇಲೆಲ್ಲ ಗಾಳಿಯಲ್ಲಿ ಹೋಗಿದ್ದು ಮಾಡಬೇಕಾದಾಗ ಕೆಲವೊಂದಿಷ್ಟು ಜನರಿಗೆ ಅದು ಹಿಟ್ ಆಗಿದ್ದಿದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಡ್ಯೂಟಿಯಲ್ಲಿರುವಂಥ ನಮ್ಮ ಸಿಬ್ಬಂದಿ ಜಾಕೀರ್ ಇದ್ರು. ಅವ್ರದ್ದು ಲೆಫ್ಟ್ ಆರ್ಮ್ ಏನಿದೆ ಅವರಿಗೆ ಒಂದು ಸ್ವಲ್ಪ ಭಾಳಷ್ಟು ಇದು ಮಾಸ್ ಇದು ಆಗಿದ್ದಿದೆ. ಅವರು ಅಂಡರ್ ಟ್ರೀಟ್ಮೆಂಟ್ ಇದ್ದಾರೆ. ಈಗ ಬೆಂಗಳೂರಿಗೆ ತಗೊಂಡು ಹೋಗ್ತಾ ಇದ್ದೀವಿ ಬಂದು. ಅದಾದ ನಂತರ ಇಬ್ಬರು ಚಿಕ್ಕ ಮಕ್ಕಳು, ಒಬ್ಬ 12 ಇಯರ್ ಓಲ್ಡ್ ಬಾಯ್ ಅವ್ರದ್ದು ಡೆತ್ ಆಗಿದ್ದಿದೆ. ಯಾಕಂದರೆ ಅವ್ರದ್ದು ಈ ರಿಬ್ಸ್ ಹತ್ರ ಈ ರಾಕೆಟ್ಸ್ಗಳು ಹಿಟ್ ಆಗಿದ್ದು ಆ ಹುಡುಗಂದು ಡೆತ್ ಆಗಿದ್ದಿದೆ. ಆ ಪ್ರಕಾರ ಅವ್ರದ್ದು ಒಂದು ಡೆತ್ ಆಗಿದೆ, ಕ್ಯಾಶುಯಾಲಿಟಿ ಒಂದು. ಅದಾದ ನಂತರ ಮಿಕ್ಕಿದವರೆಲ್ಲ ಈಗ ಇಂಜರ್ಡ್ ಆಗಿದ್ದಾರೆ. ಈ ಆದ್ಯ ಹಾಸ್ಪಿಟಲಲ್ಲಿ ಮೂರು ಜನ ಈಗ ಆಲ್ರೆಡಿ ಡ್ರೈವರು ಮತ್ತು ಇನ್ನೊಂದು ಇಬ್ಬರು ಜನ ಇದ್ದಾರೆ, ಚಿಕ್ಕ ಮಕ್ಕಳು. ಅವ್ರದ್ದು they are under treatment, out of danger ಇದ್ದಾರೆ ಇವರೆಲ್ಲ. ಮತ್ತೆ ಇನ್ನೊಂದು ಮಗು ಏನಿದೆ ಇದರಲ್ಲಿ ಬೆಂಗಳೂರು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ.
ಇನ್ನೇನು ಮೂರನೇ ದಿವಸಕ್ಕೆ ಗಣೇಶ ಮೆರವಣಿಗೆ ವಿಸರ್ಜನೆ ಮಾಡೋಕ್ಕೆ ಹೊರಟಾರೆ. ಆ ಹೊರಟಾಗ ಫೋರ್ ಲಿಫ್ಟಲ್ಲಿ ಗಣೇಶ ತಗೊಂಡು ಹೋಗ್ತಾ ಇದ್ದಾರೆ. ಭಾಳ ಚಿಕ್ಕ ಚಿಕ್ಕ ಹುಡುಗರು. ಅದರಲ್ಲಿ ಏನಾಯ್ತು ಅಂದರೆ ಪಟಾಕಿ ಇತ್ತು ಅಂತೆ, ಪಟಾಕಿ ಸಿಡಿದು ಭಾಳ ಇಂಜೂರ್ ಆಗಿದೆ. ಆಮೇಲೆ ಕೆಲವರು ಭಾಳ ಬೆನ್ನಿಗೆ ಮತ್ತು ಮೈಕಾಲ್ಗೆಲ್ಲ ಗಾಯ ಆಗಿದೆ, ಹಾಸ್ಪಿಟ್ಲಲ್ಲೂ ಇದ್ದಾರೆ. ಒಬ್ಬರು ಡೆತ್ ಆಗಿದ್ದಾರೆ, ಮೈನರ್ ಹುಡುಗ. ಇದು ಈ ಥರ ಆಗೋದು ಭಾಳ ಒಂದು ದುರಂತ. ಅದ್ರಾಗೂ ನಮ್ಮೂರಲ್ಲಿ ಈ ಭಾಗದಲ್ಲಿ ಯಾವತ್ತೂ ಯಾವ ಥರ ದುರಂತ ಆಗಿಲ್ಲ. ಇವತ್ತು ಆಗಿರೋದು ಭಾಳ ನೋವಾಗ್ತಾ ಇದೆ. ಅವ್ರಿಗೆ ಸರ್ಕಾರ ಈ ಕೂಡಲೇ ಅವ್ರಿಗೆ ಒಂದು ಏನೋ ಒಂದು ಪರಿಹಾರ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಯುವಕರಲ್ಲಿ ಜಾಗೃತಿ ಮೂಡಿಸ್ಬೇಕು. ಎಲ್ಲೇ ಗಣೇಶ ಮತ್ತೊಂದು ಫಂಕ್ಷನ್ ಮಾಡಿದಾಗ ಆ ಪಟಾಕಿಗಳ ಬಗ್ಗೆ ಮಾಹಿತಿ ಇರಬೇಕು. ಇವತ್ತು ಆಗಿರೋದು ವಿಚಾರನ ಭಾಳ ನೋವಾಗ್ತಾ ಇದೆ.